ನಮಸ್ಕಾರ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮನ್ನ ಬಿಟ್ಟು ದೂರ ಆಗ್ತಿದ್ದಾರೆ, ಅವರನ್ನು ನಿಮ್ಮತ್ತ ಶಾಶ್ವತವಾಗಿ ವಶ ಮಾಡಿಕೊಳ್ಬೇಕು ಎಂದಾದರೆ ಕೇವಲ ಒಂದು ನಿಂಬೆಹಣ್ಣಿನಿಂದ ಅವರನ್ನು ಹೇಗೆ ವಶಪಡಿಸ್ಕೊಳ್ಬಹುದು ಎನ್ನುವಂಥ ತಂತ್ರವನ್ನು ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೇವೆ ವೀಕ್ಷಕರೇ. ಹೌದು, ಪ್ರೀತಿಸಿದವರು ಯಾವುದೋ ಒಂದು ಕಾರಣಕ್ಕೆ ನಿಮ್ಮಿಂದ ದೂರ ಆಗ್ತಿದ್ದಾರಾ? ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಪರಸ್ಪರ ಕಿತ್ತಾಟಗಳು, ಪ್ರತಿನಿತ್ಯ ಜಗಳ, ಪ್ರತಿನಿತ್ಯ ರಾದ್ಧಾಂತ, ಅಥವಾ ನಿಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಮಗ ಅಥವಾ ಮಗಳು ಯಾರೇ ಆಗಲಿ ನಿಮ್ಮ ಮಾತುಗಳನ್ನು ಕೇಳದೇ ಇದ್ದರೆ, ಸಂಪೂರ್ಣವಾಗಿ ನಿಮ್ಮ ಮಾತುಗಳನ್ನು ನಿರಾಕರಿಸ್ತಾ ಇದ್ದರೆ, ನೀವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಅರ್ಥ ಮಾಡಿಕೊಂಡು ಆ ವಿಚಾರಕ್ಕೂ ಜಗಳಕ್ಕೆ ಬರ್ತಾರೆ. ಹಾಗಾದರೆ ಈ ರೀತಿಯಾದಂತಹ ಪರಸ್ಪರ ಹೊಂದಾಣಿಕೆ ಇಲ್ಲದ ಅನೇಕ ವಿವಾದಕ್ಕೆ ವೀಕ್ಷಕರೇ ನೀವು ಈ ತಂತ್ರವನ್ನು ಮಾಡಿ. ಆಗ ಜಗಳ ಜೂಟಿ ಎಲ್ಲವೂ ಕಡಿಮೆ ಆಗುತ್ತೆ. ಒಂದು ವೇಳೆ ಜಗಳ ಜೂಟಿ ನಡೀತಾ ಇದ್ರೆ, ಪರಸ್ಪರ ಮನೆ ಒಳಗೆ ಇರೋ ನಿಮ್ಗಳ ಮಧ್ಯೆಯೇ ಜಗಳ ಕೂಡ ನಡೀತಾ ಇದ್ರೆ ವೀಕ್ಷಕರೇ, ಈ ಮನಸ್ತಾಪಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಕೇವಲ ಒಂದು ನಿಂಬೆ ಹಣ್ಣಿನಿಂದ ಬಗೆಹರಿಸ್ಕೊಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ನಿಮ್ಮ ಮನೆಯವರೇ ನಿಮ್ಮ ಮಾತು ಕೇಳದೆ ದಾರಿ ತಪ್ತಾ ಇದ್ರೆ ವೀಕ್ಷಕರೇ, ಈ ತಂತ್ರವನ್ನು ನೀವು ಮಾಡಿ. ಈ ತಂತ್ರ ಬಹಳಷ್ಟು ಶಕ್ತಿಶಾಲಿ ತಂತ್ರವಾಗಿರುತ್ತೆ. ಇದನ್ನು ಹೇಗೆ ಅನುಸರಿಸೋದು ಅಂತ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ರೀತಿಯಾದಂಥ ಅನೇಕ ಡೌಟ್ಸ್ಗಳಿಗೆ ಅಥವಾ ಅನೇಕ ತೊಂದರೆಗಳಿಗೆ ಗುರೂಜಿಯವರು ವಿಡಿಯೋ ಮೂಲಕವೇ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ತೊಂದರೆಯಲ್ಲಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರೇ. ನೀವು ಅಂದುಕೊಂಡಂಥ ವ್ಯಕ್ತಿ ನಿಮ್ಮ ಮಾತು ಕೇಳಬೇಕು ಎಂತಾದರೆ ವೀಕ್ಷಕರೇ, ನೀವು ಈ ತಂತ್ರವನ್ನು ಮಾಡಿ. ನೀವು ಪ್ರೀತಿಸಿದವರಾಗಿರ್ಬೋದು ಅಥವಾ ಮಗ, ಮಗಳು, ಗಂಡ, ಹೆಂಡತಿ ಯಾರೇ ಆಗಿರಲಿ, ಮನೆಯ ಯಜಮಾನರ ಮಾತಿಗೂ ವಿರುದ್ಧವಾಗಿ ವರ್ತಿಸ್ತಾ ಇದ್ರೆ, ಮಾತು ಕೇಳದಿದ್ರೆ ನಿಮ್ಮ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಈ ತಂತ್ರ ಮಾಡಿ ವೀಕ್ಷಕರೇ. ಕೇವಲ ಒಂದೇ ಒಂದು ನಿಂಬೆಹಣ್ಣಿನಿಂದ ನಿಮ್ಮ ಮಾತನ್ನು ಅವರು ಕೇಳುವಂತೆ ಮಾಡ್ಕೊಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಮೊದಲಿಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ನೀವು ಯಾರನ್ನು ವಶೀಕರಣ ಮಾಡ್ಕೊಳ್ಬೇಕೋ ಅವರ ಹೆಸರನ್ನು ಮೊದಲು ಬರೆದುಕೊಳ್ಳಿ. ನೋಡಿ, ಈಗ ನಾನು ಉದಾಹರಣೆಗೆ ರವಿ ಅಂತ ಬರೆದುಕೊಳ್ತಾ ಇದ್ದೀನಿ. ನೀವು ಯಾರನ್ನು ವಶೀಕರಣ ಮಾಡ್ಕೊಳ್ಬೇಕೋ ಅವರ ಹೆಸರನ್ನ ಬರೆದುಕೊಂಡು ಅದರ ಮುಂದೆ ಪ್ಲಸ್ ಅಂತ ಬರೀರಿ. ಮಾರ್ಕರ್ನ ಸಹಾಯ ತೆಗೆದುಕೊಳ್ಳಿ, ಮಾರ್ಕರ್ನ ಮೂಲಕ ಬರೀರಿ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ನಾನು ರವಿ ಅಂತ ಬರೆದುಕೊಂಡು ಜೊತೆಗೆ ಯಾರ ಹೆಸರನ್ನು ಬರೆದುಕೊಳ್ಬೇಕೋ ಅವ್ರ ಹೆಸರನ್ನು ಬರೆದುಕೊಂಡಿದ್ದೀನಿ ವೀಕ್ಷಕರೇ. ನೀವು ನಿಮ್ಮ ಹೆಸರಿನ ಜೊತೆ ನೀವು ಯಾರನ್ನ ವಶೀಕರಣ ಮಾಡ್ಕೊಳ್ಬೇಕೋ ಅವರ ಹೆಸರನ್ನು ಬರೆದುಕೊಳ್ಳಿ. ಆನಂತರ ನಿಂಬೆಹಣ್ಣನ್ನು ಈ ರೀತಿಯಾಗಿ ಮೇಲ್ಭಾಗದಿಂದ ಕೊಯ್ದು ಉಪ್ಪು ಹಾಗೂ ಇದ್ದಲನ್ನು ಏನು ಪುಡಿ ಮಾಡಿ ಇಟ್ಕೊಂಡಿರ್ತೀರ, ಉಪ್ಪು ಹಾಗೂ ಇದ್ದಲಿನ ಮಿಶ್ರಣವನ್ನು ನೀವು ನಿಂಬೆಹಣ್ಣಿನ ಮೇಲ್ಗಡೆ ಈಗ ಈ ರೀತಿಯಾಗಿ 4 ಭಾಗಗಳು ಮಾಡ್ಕೊಂಡಿರ್ತೀವಲ್ಲ ವೀಕ್ಷಕರೇ, ಅಲ್ಲಿ ತುಂಬಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ತುಂಬಿ. ನೋಡಿ, ಈ ರೀತಿಯಾಗಿ ತುಂಬಿ ಆ ಪುಡಿಯನ್ನು ಉಪ್ಪಿನ ಜೊತೆ ಮಿಶ್ರಣ ಮಾಡಿ ಕಟ್ ಮಾಡಿರುವಂಥ ಜಾಗದಲ್ಲಿ ನಿಂಬೆಹಣ್ಣಿನ ಒಳಗೆ ಈ ರೀತಿಯಾಗಿ ತುಂಬಿ ಒಂದು ಬಿಳಿ ಬಟ್ಟೆಯಿಂದ ಇದನ್ನು ಕಟ್ಟಿಬಿಡಿ ವೀಕ್ಷಕರೇ. ಇದನ್ನು ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಿ ಗಂಧದ ಕಡ್ಡಿಯಿಂದ ಪೂಜಿಸಿ ಮನೆಗೆ ಬನ್ನಿ. ನೀವು ಯಾರನ್ನು ವಶ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಅವರು ಈ ಒಂದು ತಂತ್ರವನ್ನು ನೀವು ಮಾಡಿದ ಮೇಲೆ ತಾನಾಗೇ ನಿಮ್ಮ ವಶವಾಗ್ಬಿಡ್ತಾರೆ ವೀಕ್ಷಕರೇ.
ಒಂದು ವೇಳೆ ಈ ರೀತಿಯಾದಂಥ ಪೂಜೆ ಮಾಡಿದ್ರೂ ಕೂಡ ಅವ್ರು ನಮ್ಮ ವಶದಲ್ಲಿಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾ ಇಲ್ಲ, ಮನೆಯಲ್ಲಿ ನಿಜಕ್ಕೂ ಜಗಳಗಳು ದಿನೇ ದಿನೇ ಜಾಸ್ತಿ ಆಗ್ತಾನೇ ಇದೆ ಅನ್ನೋದಾದರೆ ಈ ಪೂಜಾ ವಿಧಿವಿಧಾನದಲ್ಲಿ ಏನಾದರೂ ತಂತ್ರದಲ್ಲಿ ದೋಷವಾಗಿದ್ರೂ ಕೂಡ ಗುರೂಜಿಯವರು ಅದನ್ನು ಶಾಶ್ವತವಾಗಿ ನಿಮಗೆ ಪರಿಹಾರ ಮಾಡಿಕೊಳ್ತಾರೆ. ವೀಕ್ಷಕರೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ಗುರೂಜಿಯವರ ನಂಬರ್ಗೆ ಕರೆ ಮಾಡೋ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ವೀಕ್ಷಕರೇ ನೀವು ಶಾಶ್ವತವಾಗಿ ಪರಿಹಾರ ಮಾಡಿಕೊಳ್ಬಹುದು. ಧನ್ಯವಾದಗಳು.